ಸ್ನೇಹಿತರೆ, ಸದ್ಯ ಈಗ Twenty20 2024ರ ವಿಶ್ವಕಪ್ ಭಾರತ ತಂಡ ಗೆದ್ದಾಗಿದೆ. ಈಗ ಜಿಂಬಾಬ್ವೆ ಪ್ರವಾಸವನ್ನು ಭಾರತ ತಂಡ ಕೈಗೊಂಡಿದೆ. ಇನ್ನು ವರ್ಲ್ಡ್ ಕಪ್ Twenty20 ಆಡಿದ ಆಟಗಾರರಿಗೆ ರೆಸ್ಟ್ ಅನ್ನು ನೀಡಲಾಗಿದೆ. ಇನ್ನು ಬಿಸಿಸಿಐ ಜಿಂಬಾಬ್ವೆ ವಿರುದ್ಧ 5 ಪಂದ್ಯಗಳ Twenty20 cricket ಸರಣಿಗೆ ಯುವ ಆಟಗಾರರಿಗೆ ಚಾನ್ಸ್ ಅನ್ನು ನೀಡಿದೆ. Twenty20 ಕ್ರಿಕೆಟ್ಗೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಮತ್ತು ರವೀಂದ್ರ ಜಡೇಜಾ ರಿಟೈರ್ಮೆಂಟ್ ಹೇಳಿದ್ದಾರೆ. ಆದ ಕಾರಣ ಜಿಂಬಾಬ್ವೆ ಎದುರು ಜುಲೈ 6ರಿಂದ 14ರವರೆಗೆ ನಡೆಯಲಿರುವ 5 ಪಂದ್ಯಗಳಿಗೆ ಹೊಸ ಆಟಗಾರರಿಗೆ ಅವಕಾಶವನ್ನು ಬಿಸಿಸಿಐ ಮಾಡಿಕೊಟ್ಟಿದೆ. ಜಿಂಬಾಬ್ವೆ ಸರಣಿಗೆ ಭಾರತ ತಂಡ ಹೇಗೆ ಕಾಣಿಸಿಕೊಳ್ಳಲಿದೆ ಎಂದರೆ, ಶುಭ್ಮನ್ ಗಿಲ್ ನಾಯಕ, ಸಂಜು ಸ್ಯಾಮ್ಸನ್, ಯಶಸ್ವಿ ಜೈಸ್ವಾಲ್, ಋತುರಾಜ್ ಗಾಯಕ್ವಾಡ್, ರಿಂಕು ಸಿಂಗ್, ನಿತೀಶ್ ಕುಮಾರ್ ರೆಡ್ಡಿ, ರಿಯಾನ್ ಪರಾಗ್, ವಾಷಿಂಗ್ಟನ್ ಸುಂದರ್, ಧ್ರುವ ಜುರೆಲ್, ರವಿ ಬಿಷ್ಣೋಯ್, ಶಿವಮ್ ದುಬೆ, ಖಲೀಲ್ ಅಹ್ಮದ್, ಆವೇಶ್ ಖಾನ್, ಮುಖೇಶ್ ಕುಮಾರ್, ನಿತೀಶ್ ರಾಣಾ, ಜಿತೇಶ್ ಶರ್ಮಾ ಮತ್ತು ಸಾಯಿ ಸುದರ್ಶನ್. ಇನ್ನು ಜಿಂಬಾಬ್ವೆ ಸರಣಿಗೆ ಆಯ್ಕೆಯಾಗಿರುವ ಸಂಜು ಸ್ಯಾಮ್ಸನ್, ಯಶಸ್ವಿ ಜೈಸ್ವಾಲ್ ಮತ್ತು ಶಿವಮ್ ದುಬೆ ವೆಸ್ಟ್ ಇಂಡೀಸ್ನಲ್ಲಿ ಹವಾಮಾನ ಸರಿ ಇರದ ಕಾರಣ ಅಲ್ಲೇ ಉಳಿದುಕೊಂಡಿದ್ದಾರೆ. ಆದ ಕಾರಣ ಜಿಂಬಾಬ್ವೆ ವಿರುದ್ಧದ ಮೊದಲ 2 ಪಂದ್ಯಗಳಿಗೆ ಈ ಆಟಗಾರರ ಬದಲಾಗಿ ಹರ್ಷಿತ್ ರಾಣಾ, ಸಾಯಿ ಸುದರ್ಶನ್ ಮತ್ತು ಜಿತೇಶ್ ಶರ್ಮಾ ಅವರನ್ನು ಆಯ್ಕೆ ಮಾಡಲಾಗಿದೆ. ಇನ್ನು ಭಾರತೀಯ ಯುವ ಪಡೆಯು ಜಿಂಬಾಬ್ವೆ ವಿರುದ್ಧ 5-0 ಅಂತರದಿಂದ ಜಿಂಬಾಬ್ವೆಯನ್ನು ವೈಟ್ ವಾಶ್ ಮಾಡಿ ಗೆಲುವು ದಾಖಲಿಸಲಿ ಎಂದು ಹಾರೈಸೋಣ.